ಮಳೆಗಾಲ ಆರಂಭದ ಹಿನ್ನೆಲೆ ಮಿಂಚು ಸಿಡಿಲಿನ ಬಗ್ಗೆ ಎಚ್ಚರಿಕೆಯಿಂದ ಇರುವಂತೆ ಸೂಚನೆಯನ್ನ ಪುತ್ತೂರು ಉಪವಿಭಾಗದ ಸಹಾಯಕ ಆಯುಕ್ತ ಜುಬಿನ್ ಮೊಹಪಾತ್ ರವರು ನೀಡಿದ್ದಾರೆ ಸಿಡಿಲು ಬಡಿಯುವ ಸಂದರ್ಭದಲ್ಲಿ ಮನೆಯಿಂದ ಹೊರಗೆ ಹೋಗದಂತೆ ಸೂಚನೆಯನ್ನ ನೀಡಿತು ಕಡಬ ಮತ್ತು ಸುಬ್ರಹ್ಮಣ್ಯದಲ್ಲಿ ಮೊದಲ ಮಲೆಗೆ ಇಬ್ರು ಸಿಡಿಲು ಬಡಿದು ಸಾವನ್ನಪ್ಪಿದ್ದಾರೆ ಸಿಡಿಲಿನಿಂದ ಹಾನಿಯಾಗದಂತೆ ಎಚ್ಚರಿಕೆ ವಹಿಸಲು ಮಿಂಚು ಬಂಧಕದ ಅವಶ್ಯಕತೆ ಇದೆ ಈಗಾಗಲೇ ಸರ್ಕಾರಕ್ಕೆ ಈ ಬಗ್ಗೆ ಪ್ರಸ್ತಾವನೆ ಕೂಡ ಕಳುಹಿಸಲಾಗಿದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ಈ ಬಗ್ಗೆ ಪ್ರಸ್ತಾವನೆಯನ್ನ ಕಳುಹಿಸಲಾಗಿದೆ ಸರ್ಕಾರದ ಅನುಮೋದನೆಗಾಗಿ ಕಾಯಲಾಗ್ತಿದೆ ಈಗಾಗಲೇ ಸಿಡಿಲು ಹೆಚ್ಚಾಗಿ ಬಡಿಯುವಂತಹ ಸ್ಥಳಗಳ ಕುರಿತು ಕೆಲಸವನ್ನು ಕೂಡ ನಡೀತಾ ಇದೆ ಸರ್ಕಾರದಿಂದ ಅನುಮತಿ ದೊರೆತ ತಕ್ಷಣ ಕಾಮಗಾರಿ ಆರಂಭಿಸಲಾಗುತ್ತದೆ ಅಲ್ಲಿ ತನಕ ಜನ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಆದಷ್ಟು ಬೇಗ ಮಿಂಚು ಬಂಧಕ ಅಳವಡಿಸುವ ಕೆಲಸ ನಡೆಸಲಾಗುವುದು ಎಂದು ಸಹಾಯಕ ಆಯುಕ್ತ ಜುಬಿನ್ ಮೊಹಪಾತ್ರ ಹೇಳಿಕೆಯನ್ನ ನೀಡಿದ್ರು ಹೇಳಿದಂತೆ ಒಂದು ಪ್ರಸ್ತಾವನೆ ಐ ಒಂದು ಪ್ರಸ್ತಾವನೆ ಕೂಡ ಹೋಗಿದೆ ಒಂದು ಸರ್ಕಾರಕ್ಕೆ ಘನ ಸರ್ಕಾರಕ್ಕೆ ಸರ್ಕಾರದಿಂದ ಬಿಡುಗಡೆ ಆದ ಕೂಡಲೇ ಅದು ಕೂಡ ನಾವೇ ಕ್ರಮ ಕೈಗೊಳಿಸ್ತೀವಿ ಬಟ್ ಅದು ಬಿಟ್ಟು ಕೂಡ ಈಗ ಮೊನ್ನೆ ಡಿ ಸಾಹೇಬರು ಮೀಟಿಂಗ್ದಲ್ಲಿ ಸಾಹೇಬರು ಕೂಡ ಜಿಲ್ಲಾಧಿಕಾರಿ ಕೂಡ ನಮಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ ಸೊ ಕಡಬ ನಾನೇ ಪರ್ಸನಲ್ಲಿ ವಿಸಿಟ್ ಮಾಡಿ ಬಂದಿದ್ದೀನಿ ನಮ್ಮ ತಹಸೀಲ್ದಾರ್ಗಳು ಕೂಡ ವಿಸಿಟ್ ಮಾಡ್ತಿದ್ದಾರೆ ನಾವೇ ಆ ಸೂಕ್ತ ಸ್ಥಳಗಳು ಈಗ ಗುರುಸ್ತಾ ಇದ್ದೀವಿ ಗುರುತಿಸ್ತಾ ಇದ್ದೀವಿ ದ ಮೊಮೆಂಟ್ ವೈ ಐಡೆಂಟಿಫೈ ಆಲ್ ದೀಸ್ ಥಿಂಗ್ಸ್ ವಿಲ್ ಡೆಫಿನೆಟ್ಲಿ ನಾವೇ ಇನ್ಸ್ಟಾಲೇಷನ್ ಕೆಲಸ ಕೂಡ ಶುರು ಮಾಡಿಸ್ತೀವಿ ಅದು ಪ್ಲಾನಿಂಗ್ ಹಂತದಲ್ಲಿ ಇದೆ ಬೇಗ ಮಾಡಿಕೊಡ್ತೀವಿ ಮಾಧ್ಯಮ ನಾವೇ ಡಿ ಸಿ ವತಿಯಿಂದ ಮತ್ತೆ ನಮ್ಮ ವತಿಯಿಂದ ಒಂದು ಮಿಂಚಿನ ಏನು ಕಾಳಜಿ ವಹಿಸಬೇಕು ಅಂತ ಒಂದು ಐ ಇ ಸಿ ಒಂದು ಎಜುಕೇಟಿವ್ ಮೆಟೀರಿಯಲ್ ಕೂಡ ನಾವೇ ಫ್ಲೋಟ್ ಮಾಡಿದ್ದೀವಿ ದಯವಿಟ್ಟು ನಾನು ಸರ್ ನಮ್ಮ ಜನರಿಗೆ ಕೂಡ ಒಂದು ವಿನಂತಿ ಪಡಿಸ್ತಾ ಇದ್ದೀನಿ ದಯವಿಟ್ಟು ಮಳೆ ಬಂದರೆ ಎಸ್ಪೆಷಲಿ ಮಳೆ ಶುರುವಾದಾಗ ಸ್ವಲ್ಪ ಮಿಂಚಿನ ಪ್ರಾಬ್ಲಮ್ ಇರಬಹುದು ಕಡಬದಲ್ಲಿ ಎರಡು ಡೆತ್ನು ಸಹ ಆಗಿದೆ ಇತ್ತೀಚೆಗೆ ಸೊ ಅದು ಕೂಡ ನಾವೇ ಸರ್ವೆ ಮಾಡಿ ಪ್ಲ್ಯಾನ್ ಮಾಡ್ತಾ ಇದೀವಿ ಏನು ಪರಿಹಾರ ಮಾಡುವಂಥದ್ದು ಬಟ್ ಮೇನ್ ಆ ರಿಸ್ಕ್ಗೆ ಆ ಅಪಾಯಗೆ ಅವಾಯ್ಡ್ ಮಾಡುವಂಥದ್ದು ಮೇನ್ ಅಂತ ಏನಂತ ಹೇಳಿದರೆ ಅವೇರ್ನೆಸ್ ಅರಿವು ಮೂಡಿಸುವಂಥದ್ದು ನಮಗೆ ಕ್ರಮ ವಹಿಸಬೇಕು ಮತ್ತು ಜನರು ಕೂಡ ಸ್ವಲ್ಪ ಸಹಕಾರವನ್ನು ನೀಡಿ ಮಳೆ ಬಂದರೆ ಎಸ್ಪೆಷಲಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮನೆ ಒಳಗೆ ಇರಬೇಕು ಹೊರಗೆ ಇದ್ದರೆ ತಾವುಗಳು ದೊಡ್ಡ ದೊಡ್ಡ ಮರಕ್ಕೆ ಮತ್ತು ವಿದ್ಯುತ್ ಕಂಬಗಳಿಗೆ ಅವಾಯ್ಡ್ ಮಾಡಬೇಕು ಬೇಕಿದ್ರೆ ನೆಲದ ಮೇಲೆ ಕೂತ್ಕೋಬೇಕು ಬಿಕಾಸ್ ಯಾವಾಗಲೇ ಹೈಟ್ ಜಾಸ್ತಿ ಇದ್ದರೆ ಅಲ್ಲಿ ಅಪಾಯವನ್ನು ಜಾಸ್ತಿ ಆಗಿ ಜಾಸ್ತಿ ಆಗೋಗುತ್ತೆ ಸೊ ಅದು ಎಲ್ಲ ಸ್ವಲ್ಪ ಕಾಳಜಿ ಬಹಿಸಿದ್ರೆ ವಿ ಕ್ಯಾನ್ ಅವಾಯ್ಡ್ ಅ ಲಾಟ್ ಆಫ್ ಆಕ್ಸಿಡೆಂಟ್